ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇ ಬಾರಿ ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಈ 2025 ಹೊಸ ಆಂಗ್ಲನಾಮ ಸಂವತ್ಸರದಲ್ಲಿ ಬರುವಂತಹ ಮೊದಲನೇ ಮಾಸ ಆಗಿರುವಂತಹ ಜನವರಿಯಲ್ಲಿ ಯಾವ ರಾಶಿಗಳಿಗೆ ಅದ್ಭುತ ಯೋಗ ಸಿಗಲಿದೆ, ಅದ್ಭುತ ಕಾಲ ನಡೆಯಲಿದೆ ಅನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ನಾನು ಹೇಳಿರುವಂತಹ ಈ ರಾಶಿಯವರಿಗೆ, ಈ ರಾಶಿ ಜಾತಕರಿಗೆ, ಪಂಚರಾಶಿಗಳಿಗೆ, ಈ 5 ರಾಶಿಗಳಿಗೆ ಅದ್ಭುತ ಯೋಗವನ್ನು ಈ ಜನವರಿ ಮಾಸದಲ್ಲಿ ನೀವು ಕಾಣ್ತಾ ಇದ್ದೀರಾ. ಅತ್ಯುತ್ತಮವಾದ ಯೋಗ ಬುಧಾದಿತ್ಯ ಯೋಗ ನಿಮಗೆ ಶುರುವಾಗಲಿದೆ ಈ ಮಾಸದಲ್ಲಿ. ಬುಧಾದಿತ್ಯ ಯೋಗ ಅಂದರೆ ಏನು? ತುಂಬ ಒಳ್ಳೆ ಅದೃಷ್ಟ ತಂದುಕೊಡೋದು, ನೀವು ಅನ್ಕೊಂಡಿರೋ ಕೆಲಸಗಳನ್ನ ಸಲೀಸಾಗಿ ಮಾಡುವಂಥ ಶಕ್ತಿಯನ್ನು ಕೊಡೋದು, ಅದೃಷ್ಟ ಒಲಿದು ಬರೋದಂತಹ ಬುಧಾದಿತ್ಯ ಯೋಗ ಈ ಜನವರಿ ಮಾಸದಲ್ಲಿ ಆಗ್ತಾ ಇದೆ. ಈ ರಾಜಯೋಗ ದ್ವಾರ, ಈ ಅದ್ಭುತವಾದ ಯೋಗ ಮುಖಾಂತರ ನಿಮಗೆ ಅತ್ಯಂತ ಪ್ರಭಾವಯುತವಾದ ಶುಭ ಫಲಿತಗಳು ಕಾಣಿಸ್ತಾ ಇದೆ. ಇನ್ನ ಈ ಬುಧಗ್ರಹ ಬಂದು ಈ ಜನವರಿ ಮಾಸದ ಆರಂಭದಲ್ಲಿ ಏನಾಗ್ತಾನೆ, ಧನು ರಾಶಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ. ನೋಡಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಜನವರಿ ಮಾಸ ಆರಂಭದಲ್ಲಿ ಬುಧಗ್ರಹ ಬಂದು ಧನು ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಆದರೆ ಧನು ರಾಶಿಯಲ್ಲಿ ಆಲ್ರೆಡಿ ಸೂರ್ಯ ಸಂಚಾರ ಮಾಡ್ತಾ ಇದ್ದಾರೆ. ಈಗ ಏನಾಗುತ್ತೆ ಅಂದ್ರೆ, ಈ ಬುಧನು ಮತ್ತು ಸೂರ್ಯನು ಧನು ರಾಶಿಯಲ್ಲಿ ಸಂಯೋಗ ಮಾಡಿಕೊಂಡು, ಸಂಯೋಗ ಈ ಎರಡೂ ಗ್ರಹಗಳು ಈ ಸೂರ್ಯನ ಚಲನ ಮಾಡುವಾಗ ಸಂಯೋಗ ಮಾಡಿ ಈ ಬುಧಾದಿತ್ಯ ಯೋಗ ಅನ್ನೋದನ್ನ ಸಿದ್ಧಿ ಮಾಡಿಕೊಡ್ತಾ ಇದ್ದಾನೆ. ಆದ್ದರಿಂದ ಈ ಬುಧಾದಿತ್ಯ ಯೋಗ, ರಾಜಯೋಗ ಅನ್ನುವುದು ಬೀಳ್ತಾ ಇದೆ. ಈ ಯೋಗದ ಮುಖಾಂತರ ಯಾವ ರಾಶಿಯವರಿಗೆ, ಯಾವ ನಕ್ಷತ್ರದವರಿಗೆ ಅತ್ಯದ್ಭುತ ಫಲಿತಗಳು ಸಿಗ್ತಾ ಇದೆ. ಈ ಯೋಗದ ಮುಖಾಂತರ ನಿಮಗೆ ಆರ್ಥಿಕ ಪರವಾಗಿ, ನಿಮಗೆ ಧನ ಪರವಾಗಿ, ಆದಾಯ ಪರವಾಗಿ ವಿವಿಧ ಮಾರ್ಗಗಳ ಮುಖಾಂತರ ನೀವು ಧನ ಯೋಗವನ್ನು ಪಡೆಯುವುದಾಗಲಿ, అలాಗೆ ನಿಮ್ಮ ಕೌಟುಂಬಿಕ ಪ್ರೀತಿಯ ಮತ್ತು ಪ್ರೇಮ ವ್ಯವಹಾರಗಳಲ್ಲಿ ನಿಮಗೆ ಆಗುವಂತಹ ಅನುಕೂಲವಾದ ಗೌರವ, ಕೀರ್ತಿ ಮತ್ತು ಅತ್ಯದ್ಭುತ ಶುಭ ಪರಿಣಾಮಗಳನ್ನು ತಂದುಕೊಡ್ತಾ ಇದೆ ಈ ಯೋಗ. ಇನ್ನು ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಗೆ ಭಾಗವಹಿಸುತ್ತಿದ್ದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿಜಯ ತಂದ್ಕೋಬೇಕು, ಒಳ್ಳೆ ರ್ಯಾಂಕ್ ಪಡಿಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ಬುಧಾದಿತ್ಯ ಯೋಗ ಒಳ್ಳೆ ಅವಕಾಶಗಳನ್ನು ಮತ್ತು ಅತ್ಯದ್ಭುತ ವಿಜಯವನ್ನು ತೋರಿಸ್ಕೊಡುತ್ತೆ. ಇನ್ನು ಈ ಕ್ರೀಡಾಪಟುಗಳಿಗೆ ಇದು ಒಳ್ಳೆಯ ಸಕ್ಸಸ್ ಅನ್ನು ತರುವಂತಹ ಮಾಸ ಜನವರಿ ಮಾಸ ಆಗಿರುತ್ತೆ. ಈ ಮೊದಲನೇ ಬುಧಾದಿತ್ಯ ಯೋಗ ಬೀಳುವಂತಹ ಮೊದಲನೇ ರಾಶಿ ಈ ಜನವರಿ ಮಾಸದಲ್ಲಿ vrushabha rashi. ನಾವು ಇದಕ್ಕೆ ಮುಂಚೆ ಹೇಳ್ಕೊಂಡಂಗೆ ಈ ವರ್ಷದಲ್ಲಿ ಅತ್ಯದ್ಭುತ ರಾಶಿಗಳಲ್ಲಿ, ಅದೃಷ್ಟ ರಾಶಿಗಳಲ್ಲಿ ವೃಷಭ ರಾಶಿ ಒಂದಾಗಿರುತ್ತೆ. ನೋಡಿ, ಈ ವೃಷಭ ರಾಶಿಯವರಿಗೆ ಈ ಬುಧಾದಿತ್ಯ ಯೋಗದಿಂದ ಅವರು ಏನೇನು ಅನ್ಕೊಂಡಿರ್ತಾರೋ, ಏನೇನು ಆಸೆ ಪಟ್ಟಿರ್ತಾರೋ ಅದೆಲ್ಲವೂ ಈ ಮಾಸದಲ್ಲಿ ಅನುಕೂಲವಾಗುತ್ತೆ. ಅವೆಲ್ಲ ಆಶೆಗಳು, ಕನಸುಗಳು ಈಡೇರಲಿದೆ. ಮತ್ತೆ ಇವರು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಅತ್ಯದ್ಭುತವಾದ ವಿಜಯವನ್ನು ಕಾಣ್ತಾರೆ. ಕೀರ್ತಿ, ಯಶಸ್ಸು, ಗೌರವ ಅನ್ನೋದು ಇವರಿಗೆ ಸಿಗಲಿದೆ. ಮತ್ತೆ ಮನೆಯಲ್ಲಿ ತಾಯಿ ಜೊತೆ ಒಳ್ಳೆ ಅನುಬಂಧ, ಪ್ರೀತಿ ವಾತ್ಸಲ್ಯವನ್ನು, ಪ್ರೀತಿಯನ್ನು ಪಡೆಯುವ ಸೌಭಾಗ್ಯವನ್ನು ಇವರು ಈ ಮಾಸದಲ್ಲಿ ಕಾಣಬಹುದು. ಮತ್ತೆ ಇವರು ಮಾತಾಡುವಂತಹ ಮಾತು, ಮಾತಿನಲ್ಲಿ ಬರುವಂತಹ ಸೊಗಡು, ಮತ್ತೆ ಇವರ ವರ್ತನೆ, ಇವರ ಗುಣ ಎಲ್ಲರನ್ನು ಆಕರ್ಷಿಸುತ್ತೆ. ಎಲ್ಲರೂ ಇವರ ಹತ್ರ ಬಂದು ಮಾತಾಡಬೇಕು, ಇವರ ಹತ್ರ ಪರಿಚಯ ಮಾಡ್ಕೋಬೇಕು ಅನ್ನುವಂತಹ ಒಳ್ಳೆಯ ಗುಣ ಇವರದಾಗಿರುತ್ತೆ ಈ ಬುಧಾದಿತ್ಯ ಯೋಗದಿಂದ. ಮತ್ತೆ ವಿದೇಶಕ್ಕೆ ಸಂಬಂಧಪಟ್ಟಿರುವಂತಹ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ವ್ಯಾಪಾರ ಯಾರು ಮಾಡ್ತಾ ಇರ್ತಾರೋ ಅಂಥವರಿಗೆ ಅತ್ಯಧಿಕವಾಗಿ ಇವರಿಗೆ ಧನಲಾಭ, ಉತ್ತಮವಾದ ಧನ ವಸ್ತು ಲಾಭಗಳು ಸಿದ್ಧಿಯಾಗಲಿದೆ. ಮತ್ತೆ ಇವರು ಆದಾಯವನ್ನು ಬೆಳೆಸಿಕೊಳ್ಬೇಕು, ಆದಾಯವನ್ನು ವೃದ್ಧಿ ಮಾಡ್ಕೋಬೇಕು ಅಂದರೆ ವಿವಿಧ ಮಾರ್ಗಗಳ ಮುಖಾಂತರ ಇವರು ಆದಾಯವನ್ನು ಬೆಳೆಸ್ಕೊಳ್ತಾರೆ. ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸಲು ಅಂಥವರಿಗೆ ಅನುಕೂಲವಾದ ಕಾಲ ಆಗಿರುತ್ತೆ. ಇನ್ನು ಎರಡನೇ ಬುಧಾದಿತ್ಯ ಯೋಗ ಕರುಣಿಸುವಂತಹ ಎರಡನೇ ರಾಶಿ karkataka raashi ಅಂತ ಹೇಳ್ಬೋದು. ಈ ಕಟಕ ರಾಶಿ ಜಾತಕರಿಗೆ ನೀವು ಇದಕ್ಕೆ ಮುಂಚೆ ಏನಾದರೂ ಕೆಲಸಗಳು ಮಧ್ಯದಲ್ಲೇ ಬಿಟ್ಟಿದ್ರೆ, ಇಲ್ಲ ಅದ್ರ ಮೇಲೆ ಆಸಕ್ತಿ ಹೋಗಿ, ಇಲ್ಲ ಪ್ರಾಫಿಟ್ ಇಲ್ಲ ಅಂತ ಮಧ್ಯದಲ್ಲೇ ಬಿಟ್ಟೋಗಿಟ್ರೆ ಅಂತಹ ಕೆಲಸಗಳನ್ನು ಪೂರ್ತಿ ಮಾಡೋದಕ್ಕೆ ಈ ಯೋಗ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಆ ಥರ ಕೆಲಸಗಳೇನಾದರೂ ಇದ್ದರೆ ಅದನ್ನು ನೀವು ಪೂರ್ತಿ ಮಾಡಿ. ಯಾರು ಏನಾದರೂ ಅಂದ್ಕೊಳ್ಳಿ, ನೀವು ನಿಮ್ಮ ಗಮನ ಕಡೆಗೆ ನಿಮ್ಮ ಏನು ಸಾಧಿಸಬೇಕು ಅಂದ್ಕೊಂಡಿದ್ದಾರೋ ಅದ್ರ ಬಗ್ಗೆನೇ ನೀವು ಮಾಡಿ. ಈ ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ತಲೆ ಕೆಡಿಸ್ಕೋಬೇಡಿ. ಇನ್ನು ವಿದೇಶಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಾಪಾರಗಳು ಮಾಡುವಂತಹ ಅವರಿಗೆ ಅತ್ಯುತ್ತಮ ಧನಲಾಭ. ನಮಗೆ ಇಲ್ಲಿವರೆಗೂ ಇರುವಂತಹ ಒಂದೊಂದು ಏನಾದರೂ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೋ ಅವೆಲ್ಲವೂ ಒಂದೊಂದಾಗಿ ನಿಮಗೆ ಪರಿಷ್ಕಾರ ಆಗುತ್ತೆ. ಆ ಪರಿಷ್ಕಾರ ಆಗಲಿಕ್ಕೆ ಹೊರಗಡೆ ಅವರು, ನಿಮ್ಮ ಮನೆಯವರು, ಕುಟುಂಬಿಕರು ನಿಮಗೆ ಸಹಾಯ ಸಹಕಾರವನ್ನು ಕೊಡ್ತಾರೆ. ಆ ಸಮಸ್ಯೆಗಳೆಲ್ಲ ಬಗೆಹೇರುತ್ತೆ ಈ ಅದ್ಭುತವಾದ ಯೋಗದಿಂದ. ಇದ್ದರೆ ನಿಮ್ಮ ಮೇಲಧಿಕಾರಿಗಳಿಂದ ನಿಮ್ಮ ಸಂಬಂಧ ಬಾಂಧವ್ಯಗಳು ಹೆಚ್ಚಾಗಿ ಬೆಳೆಯುತ್ತೆ. ಅದರ ಮುಖಾಂತರ ನಿಮಗೆ ಧನಲಾಭ ಸೂಚಿತ ಈ ಮಾಸದಲ್ಲಿ.
ಈ ಮಾಸದಲ್ಲಿ ನೀವೇನಾದರೂ ಇನ್ವೆಸ್ಟ್ ಮಾಡಬೇಕು, ಹೂಡಿಕೆ ಆಗಬೇಕು ಅಂದ್ಕೊಂಡ್ರೆ ನಿಮಗೆ ಉತ್ತಮ ಕಾಲವಾಗಲಿದೆ. ಅದಕ್ಕೋಸ್ಕರ ನೀವು ಇನ್ವೆಸ್ಟ್ಮೆಂಟ್ ಏನಾದರೂ ಎಲ್ಲಾದರೂ ಶೇರ್ ಮಾರ್ಕೆಟು ಇಲ್ಲಾಂದರೆ ಬೇರೆ ಕಡೆ FD, fixed deposit ಆ ಥರ ಇನ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ, ಹೂಡಿಕೆ ಮಾಡಲಿಕ್ಕೆ ಅತ್ಯುತ್ತಮ ಕಾಲ. ಇನ್ನು ಈ ಬುಧಾದಿತ್ಯ ಯೋಗ ಅದೃಷ್ಟ ಕೊಡುವಂತಹ ಮತ್ತೊಂದು ರಾಶಿ ಏನಂದರೆ ಅದು ಕನ್ಯಾ ರಾಶಿಯಾಗಿರುತ್ತೆ. ಈ ಜನವರಿ ಮಾಸದಲ್ಲಿ ಅವರಿಗೆ ಉತ್ತಮ ಅವಕಾಶಗಳ ಪ್ರಾಪ್ತಿ, ಉದ್ಯೋಗಕ್ಕೋಸ್ಕರ ಇಲ್ಲ ಬಿಸ್ನೆಸ್ಗೋಸ್ಕರ, ವ್ಯಾಪಾರಕ್ಕೋಸ್ಕರ, ಅವರ ಮಾಡುವಂತಹ ಪ್ರಾಜೆಕ್ಟ್ಗಳಿಗೋಸ್ಕರ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದರೆ ಇವರಿಗೆ ಅವಕಾಶಗಳ ಸುರಿಮಳೆ ಅನ್ನುವಂಥ ಅಂತವನ್ನ ಹೇಳ್ಬೋದು. ಆ ಥರ ಅವಕಾಶಗಳು ಇವರನ್ನು ಹುಡುಕೊಳ್ತಾ ಬರುತ್ತೆ. ನಿಮಗೆ ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ, ಉದ್ಯೋಗದಲ್ಲಿ ನಿಮಗೆ ಒಂಥರ ಜವಾಬ್ದಾರಿಯುತ ದೊಡ್ಡ ನಿರ್ಣಯಗಳು ತಗೊಳ್ಳುವಂತಹ ನಿಮಗೆ ಈ ರೆಸ್ಪಾನ್ಸಿಬಿಲಿಟಿನ ನಿಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಸೊ ಅದಕ್ಕಾಗಿ ನೀವು ಸ್ವಲ್ಪ ಜಾಗ್ರತೆಯಾಗಿ ನಿಭಾಯಿಸಬೇಕು. ನೀವು ಇದಕ್ಕೆ ಮುಂಚೆ ನೀವು ನಿಭಾಯಿಸಿರಲ್ಲ, ಆದ್ರೂ ನಿಮಗೆ ಈ ದೊಡ್ಡ ದೊಡ್ಡ ನಿರ್ಧಾರಗಳು ತಗೊಳ್ಳುವಂತಹ ಒಂದು ರೆಸ್ಪಾನ್ಸಿಬಿಲಿಟಿ ನಿಮ್ದಾಗುತ್ತೆ. ಅದಕ್ಕೋಸ್ಕರ ನೀವು ಮತ್ತೆ ಇದನ್ನು ನೀವೇನಾದರೂ ಸಕ್ಸಸ್ ಮಾಡಿದ್ದೀರಾ, ನೀವು ಇದನ್ನೇನಾದರೂ ಪೂರ್ತಿಗೊಳಿಸಿದ್ದೀರಾ ಅಂದ್ಕೊಳ್ಳಿ, ಖಂಡಿತ ನಿಮಗೆ ಪ್ರಮೋಷನ್ ಅನ್ನುವುದು ಸಿಗಲಿಕ್ಕೆ ಚಾನ್ಸಸ್ ಇದೆ. ಮತ್ತು ಯಾರಾದರೂ ಉದ್ಯೋಗಕ್ಕೋಸ್ಕರ ಹುಡುಕ್ತಾ ಇದ್ದರೆ ಅವರಿಗಿಷ್ಟವಾದಂತಹ ಉದ್ಯೋಗ ಪಡೆಯುವಂತಹ ಅವಕಾಶ, ಮತ್ತು ನಿಮ್ಮ ಮಿತ್ರರು, ಪರಿಚಯಸ್ಥರು, ನಿಮ್ಮನ್ನು ಅಭಿಮಾನಿಸುವವರು, ನೀವಂದರೆ ಇಷ್ಟಪಡೋರು, ಇವರೆಲ್ಲ ಕಂಪ್ಲೀಟ್ ಸಪೋರ್ಟ್ ನಿಮಗೆ ಸಿಗ್ತಾ ಇದೆ. ನಿಮಗೆ ಬೇಕಾದರೆ ಅವರ ಸಹಾಯ ಸಹಕಾರಗಳೊಂದಿಗೆ ನಿಮ್ಮ ಕಾರ್ಯಕ್ರಮಗಳನ್ನು, ನಿಮ್ಮ ಏನು ಅಂತ ಸಾಧನೆಗಳನ್ನು ನೀವು ಪೂರ್ತಿ ಮಾಡ್ಕೋಬೋದು. ಕನ್ಯಾ ರಾಶಿಯಲ್ಲಿ ಈ ಮಾಸದಲ್ಲಿ ನೀವು ನಿಮ್ಮ ಸಹಚರಿಯೊಂದಿಗೆ, ನಿಮ್ಮ ಭಾಗಸ್ವಾಮಿಯೊಂದಿಗೆ ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳು ಉಂಟಾಗುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಸ್ವಲ್ಪ ಹುಷಾರಾಗಿರಿ. ನೀವು ಶುಭ ಕಾರ್ಯಗಳಲ್ಲಿ ಮತ್ತು ಮಂಗಳ ಕಾರ್ಯಗಳಲ್ಲಿ ಭಾಗವಹಿಸುವಂತಹ ಅವಕಾಶ ನಿಮ್ಮದಾಗುತ್ತೆ. ಮತ್ತು ನೀವು ಸುಖಕ್ಕೋಸ್ಕರ, ಕಂಫರ್ಟ್ನೆಸ್ಗೋಸ್ಕರ, ಸಂತೃಪ್ತಿಗೋಸ್ಕರ ನೀವು ವಿಲಾಸವಂತವಾದ ಭೋಗ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ನೀವು ಎಷ್ಟಕ್ಕಾದರೂ ಖರ್ಚು ಮಾಡ್ತೀರಾ, ಅದರಲ್ಲಿ ಯಾವುದೇ ಎರಡನೇ ಮಾತೇ ಇಲ್ಲ. ಅದಕ್ಕೋಸ್ಕರ ಪ್ರಿಪೇರ್ ಆಗಿರಿ. ಇನ್ನು ಮೂರನೇ ರಾಶಿಯಾದಂತಹ ತುಲಾ ರಾಶಿಯವರಿಗೆ ಈ ಮಾಸದಲ್ಲಿ ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇದ್ದರೆ ಅವರಿಗೆ ಉತ್ತಮ ಅವಕಾಶ. ಮತ್ತು ನಿಮಗೆ ಈ ಮಾಸದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಯರು, ಪ್ರಭಾವಯುತವಾದ ಒಬ್ಬ ವ್ಯಕ್ತಿಯು ಪರಿಚಯ ಆಗುತ್ತೆ. ಅವರ ಪರಿಚಯ ಮುಖಾಂತರ ನೀವೇನಾದರೂ ಅರ್ಧಕ್ಕೆ ನಿಲ್ಲಿಸಿದ್ರೆ ಕೆಲಸಗಳನ್ನು, ಆ ಕೆಲಸಗಳನ್ನು ಪೂರ್ತಿ ಮಾಡೋದಕ್ಕೆ ಈ ಮಾಸ ತುಂಬ ಅನುಕೂಲ ಆಗುತ್ತೆ. ಈ ಬುಧಾದಿತ್ಯ ಯೋಗ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಮತ್ತು ತುಂಬ ಆರ್ಥಿಕ ಪರವಾದ ಆದಾಯ ಮಾರ್ಗಗಳು ನೀವು ಹುಡುಕೊಳ್ತೀರಾ. ಆದ್ದರಿಂದ ಧನಾಗಮನ, ಶುಭ ಪರಿಣಾಮಗಳು ಉಂಟಾಗುತ್ತೆ. ಈ ಮಾಸದಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡುವುದು, ಹೂಡಿಕೆ ಮಾಡುವುದನ್ನು ಯೋಚನೆ ಮಾಡಿ ನಿರ್ಧಾರ ಮಾಡಬೇಕಾಗುತ್ತೆ. ನೀವು ಯಾರೋ ಹೇಳಿದಾರೆ ಅಂತ ಹೇಳ್ಬಿಟ್ಟು ಸಡನ್ ಆಗಿ ನಿರ್ಧಾರ ಮಾಡಿಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಆ ಥರ ನೀವು ಇನ್ವೆಸ್ಟ್ ಮಾಡಲೇಬೇಕು ಅನ್ನೋದಾದರೆ ತುಂಬ ಯೋಚನೆ ಮಾಡಿ, ನಿಮ್ಮ ಮನೆಯವರ ಅನುಭವಜ್ಞರ ಸಹಾಯದೊಂದಿಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಿ, ಒಳ್ಳೆ ಫಲಿತಗಳಿರುತ್ತೆ. ಈ ಥರ ಶಾರ್ಟ್ ಟರ್ಮು ಎಲ್ಲ ಬೇಗ ಪ್ರಾಫಿಟ್ ಬರುತ್ತೆ ಅಂತ ಹೇಳಿಬಿಟ್ಟು ನೀವು ಬೇಗ ನೀವು ಅತಿ ತ್ವರಿತ ನಿರ್ಣಯಗಳನ್ನು ಮಾಡುವುದು ಅಷ್ಟೊಂದು ಒಳ್ಳೆಯ ಶುಭ ಕಾಲವಲ್ಲ. ಅದೃಷ್ಟ ಪಡಿತಾ ಇರುವಂತಹ ಮತ್ತೊಂದು ರಾಶಿ ಮೀನರಾಶಿಯಾಗಿರುತ್ತದೆ ಈ ಜನವರಿ ಮಾಸದಲ್ಲಿ. ಈ ಮಾಸದಲ್ಲಿ ಕೀರ್ತಿ, ಗೌರವ ಮತ್ತೆ ಯಶಸ್ಸು ನಿಮ್ಮದಾಗುತ್ತೆ. ಗಣ್ಯ ವ್ಯಕ್ತಿ, ಪ್ರಭಾವಶಾಲಿಯಂತಹ ವ್ಯಕ್ತಿ, ನಿಮ್ಮನ್ನು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮನ್ನು ಈ ಸಾರಿ ಮೀಟ್ ಮಾಡುವ, ಈ ಮಾಸದಲ್ಲಿ ನಿಮ್ಮನ್ನು ಮೀಟ್ ಮಾಡುವ, ಅವರೊಂದಿಗೆ ಸಮಾಲೋಚನೆ ಸಮಾರಂಭ ಮಾಡುವಂತಹ ಅವಕಾಶವಿದೆ. ಈ ಮಾಸದಲ್ಲಿ ನೀವು ಭೂ ಸಂಬಂಧಿತ ಮತ್ತು ಮನೆಗೆ ಸಂಬಂಧಪಟ್ಟಿರುವಂತಹ ಯೋಚನೆಗಳು, ಪ್ರಾಪರ್ಟಿ ತಗೊಳ್ಳೋಣ, ಇಲ್ಲ ಮನೆ ತಗೊಳ್ಳೋಣ, ಗೃಹ ನಿರ್ಮಾಣ ಮಾಡೋಣ ಅಂತಹ ಯೋಚನೆಗಳನ್ನು ಮಾಡ್ತೀರಾ. ಮತ್ತು ಇದರ ಮುಖಾಂತರ ಜಾಸ್ತಿ ಧನಲಾಭ ಮತ್ತು ಅಧಿಕ ಆದಾಯ ಯಾವ ಥರ ಬರುತ್ತೆ ಅನ್ನೋದಕ್ಕೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಮತ್ತು ಅದನ್ನು ನೀವು ಆರಂಭಿಸಲಿಕ್ಕೆ ಈ ಮಾಸ ಅನುಕೂಲವಾಗಿರುತ್ತೆ. ಇನ್ನು ಆರ್ಥಿಕ ಪರವಾದ ನಿರ್ಣಯಗಳು, ಧನಕ್ಕೆ ಸಂಬಂಧಪಟ್ಟಿರುವಂತಹ, ಆದಾಯಕ್ಕೆ ಸಂಬಂಧಪಟ್ಟಿರುವಂತಹ ನಿರ್ಧಾರಗಳು ನೀವೇನು ತಗೊಳ್ತಾ ಇದ್ದೀರೋ ಅವು ಅತ್ಯುತ್ತಮ ನಿರ್ಧಾರಗಳು ಆಗಿರುತ್ತೆ. ಇದರಿಂದ ನಿಮಗೆ ಅತ್ಯಂತ ಶುಭ ಕೀರ್ತಿ, ಯಶಸ್ಸನ್ನು ತಂದುಕೊಡುತ್ತೆ. ಮತ್ತು ನೀವು ಏನಾದರೂ ಕೋರ್ಟು ಕೇಸು ವ್ಯವಹಾರಗಳಲ್ಲಿ ನೀವು ಏನಾದರೂ ಸಿಲುಕಿಕೊಂಡಿದ್ದರಲ್ಲಿ, ನೀವು ಅದರಲ್ಲಿ ಇನ್ವಾಲ್ವ್ ಆಗಿದ್ದರಲ್ಲಿ ಬರುವಂತಹ ತೀರ್ಪು ನಿಮಗೆ ಅನುಕೂಲವಾಗಿ ಇರುತ್ತದೆ. ನೀವು ಯಾವುದೇ ತರಹ ಪ್ರಯತ್ನ ಮಾಡಿ ನಿಮಗೆ ಅತ್ಯುತ್ತಮ ವಿಜಯ, ಸಕ್ಸಸ್ ಅನ್ನೋದು ನೀವು ನೋಡಬಹುದು. ಇನ್ನು ಯಾವುದಾದ್ರೂ ನೀವು ಇಂಪಾರ್ಟೆಂಟ್ ಡೆಸಿಷನ್ ತಗೊಳ್ಳುವಾಗ ನೀವು ನಿಮ್ಮ ಮನೆಯವರ ಅಭಿಪ್ರಾಯವನ್ನು ತಿಳ್ಕೊಂಡು ಇಲ್ಲ ಪರಿಚಯಸ್ಥರ ಅಭಿಪ್ರಾಯವನ್ನು ತಿಳ್ಕೊಂಡು ಮುಂದುವರಿಸೋದು ಉತ್ತಮ. ಆದ್ದರಿಂದ ಈ ಬುಧಾದಿತ್ಯ ಯೋಗದ ಪ್ರಭಾವದಿಂದ ಈ 5 ರಾಶಿಗಳಿಗೆ ಅತ್ಯುತ್ತಮ ಫಲಿತಗಳು ಸಿಗ್ತಾ ಇದೆ. ಅದಕ್ಕಾಗಿ ಈ ಹೊಸ ವರ್ಷ, ಹೊಸ ಮಾಸ, ಮೊದಲನೇ ಮಾಸ ಅಂತಹ ಜನವರಿಯಲ್ಲಿ ನಿಮಗೆ ಎಲ್ಲ ಶುಭವಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.